ಹಾಯ್ ಫ್ರೆಂಡ್ಸ್, Savithramma ಚಾನಲ್ಗೆ ಸ್ವಾಗತ. ಅಡಿಗೆ ಬಳಕೆಗೆ ಮಾತ್ರ ಎಂದು ತಿಳಿದಿರುವ ಏಲಕ್ಕಿ, ಇದರ ಸೇವನೆಯಿಂದ ಇದು ದೇಹಕ್ಕೆ ಹೇಗೆ ಪ್ರಯೋಜನಕಾರಿಯಾಗಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಏಲಕ್ಕಿ ಇದು ಅಡಿಗೆಗೆ ರುಚಿ ಕೊಡುವುದರ ಜೊತೆಗೆ ಪರಿಮಳ ಭರಿತ ಸುವಾಸನೆ ಹೊಂದಿದ್ದು, ದೇಹಕ್ಕೆ ಆರೋಗ್ಯ ಒದಗಿಸುವ ಗುಣ ಹೊಂದಿದ್ದು, ಔಷಧದ ಗುಣವನ್ನು ಹೊಂದಿದೆ. ಮಸಾಲೆ ಪದಾರ್ಥಗಳ ರಾಜ ಅಂತಲೇ ಕರಿಬಹುದು. ಇದನ್ನು ನಮ್ಮ ಭಾರತದಲ್ಲಿ ಅತಿ ಹೆಚ್ಚಾಗಿ ಬೆಳೆಯುತ್ತಾರೆ. ಇದರ ಬೆಲೆಯೂ ಕೂಡ ಹೆಚ್ಚಾಗಿರುತ್ತದೆ. ಏಲಕ್ಕಿಯನ್ನು ಹೆಚ್ಚಾಗಿ ರೈಸ್ ಬಾತ್ ಮತ್ತು ಸಿಹಿ ತಿಂಡಿಗಳಲ್ಲಿ ತಯಾರಿಸಲು ಬಳಸುತ್ತಾರೆ. ಇದನ್ನು ಬಳಸದೆ ಯಾವ ತಿಂಡಿಯನ್ನು ತಯಾರಿಸುವುದಿಲ್ಲ. ಏಲಕ್ಕಿಯು ಸಾಕಷ್ಟು ಔಷಧೀಯ ಗುಣಗಳನ್ನು ಹೊಂದಿದ್ದು, ವಿಟಮಿನ್ಗಳು, ರಿಬ್ಲೋಫ್ಲೇವಿನ್, ಕ್ಯಾಲ್ಸಿಯಂ, ಪೊಟ್ಯಾಸಿಯಂ ಮತ್ತು ಮ್ಯಾಗ್ನೀಸಿಯಂ, ಮೈಸಿನ್ ಮತ್ತು ಫೈಬರ್ ಹಾಗೂ ಆಂಟಿ ಆಕ್ಸಿಡೆಂಟ್ಗಳನ್ನು ಹೊಂದಿದೆ. ಏಲಕ್ಕಿಯಲ್ಲಿ ಆಂಟಿ ಆಕ್ಸಿಡೆಂಟ್ ಗುಣಗಳು ಇರುವುದರಿಂದ ಹೊಟ್ಟೆ ಹುಣ್ಣು ಅಥವಾ ಕರುಳಿನಲ್ಲಿ ಆಗುವ ಅಲ್ಸರ್ಗಳನ್ನು ತಡೆದು ದೇಹವನ್ನು ಆರೋಗ್ಯಕರವಾಗಿ ಇಡುತ್ತದೆ. ಏಲಕ್ಕಿಯಲ್ಲಿ ಜೀರ್ಣಕ್ರಿಯೆಯ ಶಕ್ತಿ ಅಡಗಿದೆ. ಅದು ಸಮೃದ್ಧವಾದ ನಾರಿನಾಂಶಗಳಿಂದ ಕೂಡಿರುವುದರಿಂದ ಜೀರ್ಣಕ್ರಿಯೆಯು ಸುಲಭವಾಗುವುದು. ಊಟದ ನಂತರ 2 ಏಲಕ್ಕಿ ಕಾಳುಗಳನ್ನು ಬಾಯಿಗೆ ಹಾಕಿಕೊಳ್ಳುವುದರಿಂದ ಉತ್ತಮವಾದ ಫಲಿತಾಂಶ ದೊರೆಯುತ್ತದೆ. ಏಲಕ್ಕಿಯಲ್ಲಿ ಹಸಿವೆಯನ್ನು ಹೆಚ್ಚಿಸುವಂತಹ ಔಷಧಿಯ ಗುಣವನ್ನು ಹೊಂದಿದೆ. ಅಜೀರ್ಣ ಇರುವವರು, ಹಸಿವೆ ಆಗದಿರುವವರು ಇದರ ಸೇವನೆಯಿಂದ ಸುಲಭವಾಗಿ ಹಸಿವಿನ ಸಮಸ್ಯೆಯನ್ನು ತಡೆಯಬಹುದು. ಏಲಕ್ಕಿಯಲ್ಲಿ ಆಂಟಿಎಮೆಟಿಕ್ ಪ್ರಾಪರ್ಟೀಸ್ ಇರುವುದರಿಂದ ವಾಂತಿಯಂತಹ ಸಮಸ್ಯೆಯನ್ನು ನಿಯಂತ್ರಿಸಬಹುದು. ಪ್ರಯಾಣದ ಸಮಯದಲ್ಲಿ ಹಾಗೂ ಅಜೀರ್ಣದಿಂದ ಉಂಟಾಗುವ ವಾಂತಿ ಸಮಸ್ಯೆಯನ್ನು ಏಲಕ್ಕಿ ಸವಿಯುವುದರಿಂದ ಕಡಿಮೆ ಮಾಡಬಹುದು ಅಥವಾ ಅದರ ಪರಿಮಳದಿಂದ ಕೂಡ ವಾಂತಿಯನ್ನು ನಿಯಂತ್ರಿಸಬಹುದು. ಏಲಕ್ಕಿಯಲ್ಲಿ ಇರುವ ಡಯಟ್ರಿ ಫೈಬರ್ ಅಂಶವು ಕೊಲೆಸ್ಟ್ರಾಲನ್ನು ಸಮತೋಲನದಲ್ಲಿ ಇಡುವುದು, ಅದರಿಂದ ರಕ್ತ ಹೆಪ್ಪುಗಟ್ಟುವ ಸಮಸ್ಯೆ ನಿವಾರಣೆ ಆಗುವುದು ಹಾಗೂ ಹೃದಯದ ಆರೋಗ್ಯವನ್ನು ಉತ್ತಮ ಸ್ಥಿತಿಯಲ್ಲಿ ಇಡುತ್ತದೆ. ಏಲಕ್ಕಿಯನ್ನು ಪ್ರತಿದಿನ ನೀರಿನಲ್ಲಿ ಕುದಿಸಿ ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದರಿಂದ ತಲೆ ಕೂದಲು ಉದುರುವುದನ್ನು ತಡೆಯಬಹುದು ಮತ್ತು ಮುಖದಲ್ಲಿ ಪಿಂಪಲ್ಸ್ ಕಡಿಮೆ ಆಗುತ್ತದೆ, ಮುಖದ ಸೌಂದರ್ಯವೂ ಸಹ ಹೆಚ್ಚುತ್ತದೆ. ಏಲಕ್ಕಿ ಕ್ಯಾನ್ಸರ್ ಸಮಸ್ಯೆಗೆ ಕಾರಣವಾಗುವ ಸ್ವತಂತ್ರ ರ್ಯಾಡಿಕಲ್ಸ್ಗಳನ್ನು ತಡೆಯಲು ಏಲಕ್ಕಿ ಸಹಾಯ ಮಾಡುವುದು. ಪ್ರತಿದಿನ ಊಟ ಅಥವಾ ತಿಂಡಿಯ ನಂತರ ಒಂದು ಏಲಕ್ಕಿಯನ್ನು ಸೇವಿಸುವುದರಿಂದ ಈ ಸಮಸ್ಯೆಯನ್ನು ನಿವಾರಿಸಬಹುದು. ಏಲಕ್ಕಿಯ ಸೇವನೆಯಿಂದ ಕೆಟ್ಟ ಉಸಿರನ್ನು ತಡೆಯಬಹುದು. ಇತರರ ಮುಂದೆ ನಮ್ಮ ಬಾಯಿ ವಾಸನೆಯಿಂದ ಉಂಟಾಗುವ ಕಿರಿಕಿರಿಯನ್ನು ತಡೆಯಬಹುದು. ಒಂದು ಲೋಟ ಏಲಕ್ಕಿಯ ಬೆಚ್ಚನೆಯ ನೀರನ್ನು ಕುಡಿಯುವುದರಿಂದ ಶ್ವಾಸಕೋಶದ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಏಲಕ್ಕಿ ಸೇವನೆ ಸ್ಕಿನ್ ಇರಿಟೇಷನ್ ಅಥವಾ ಅಲರ್ಜಿ ಇರುವವರು, ಇನ್ನು ಕಿಡ್ನಿ ಸಮಸ್ಯೆ ಇರುವವರು, ಲೋ BP ಇರುವವರು ಮತ್ತು ತೂಕ ಕಡಿಮೆ ಮಾಡಿಕೊಳ್ಳಬೇಕು ಎನ್ನುವರು ಈ ಏಲಕ್ಕಿ ಸೇವನೆ ಮಾಡುವುದರಿಂದ ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ. ಏಲಕ್ಕಿಯು ಮೂತ್ರವರ್ಧಕ ಗುಣ ಹೊಂದಿದ್ದು ಮೂತ್ರ ಉತ್ಪಾದನೆಯಲ್ಲಿ ಉತ್ತೇಜಿಸುವ ಮೂಲಕ ಕಿಡ್ನಿ ವಿಷವನ್ನು ಹೊರಹಾಕಲು ಸಹಾಯ ಮಾಡುತ್ತದೆ, ಕಿಡ್ನಿಯ ಆರೋಗ್ಯವನ್ನು ಕಾಪಾಡುತ್ತದೆ.
ಇದೇ ರೀತಿ ಹೆಚ್ಚಿನ ಮಾಹಿತಿ ಇರೋ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ಚಾನಲಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಇರೋ ವಿಡಿಯೋಗಳು ಸಿಗ್ತಾ ಇರುತ್ತೆ. ಸೊ ನಿಮ್ಮ ಸಪೋರ್ಟ್ ನಮಗೆ ಬೇಕು, ಅದಕ್ಕೋಸ್ಕರ ನೀವು ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Thank you.